ಕನ್ನಡದಲ್ಲಿ ಕಲ್ತ್ರೆ ತುಂಬಾ ಅಡ್ವಾಂಟೇಜ್ ಇದೆ. ನಮಗೆ ಏನ್ ಬೇಕು ಅದನ್ನ ಕ್ಲೀನ್ ಆಗಿ ಹೇಳ್ಕೊಡ್ತಾರೆ ಸರ್.
ಹಾಂ
ಆಮೇಲೆ ಅವ್ರು ಕೊಟ್ಟಿರೋ ರೂಲ್ಸ್ ನೇ ಫಾಲೋ ಮಾಡ್ತೀನಿ, ಕನ್ಸಿಡರೇಷನ್ಸ್ ಎಲ್ಲ ತಗೊಂಡ್ ಮಾಡ್ತೀನಿ ಅನ್ನಂಗಿದ್ರೆ ಜಾಯ್ನ್ ಆಗಿ.
ಹಾಂ
ಇಷ್ಟು ವರ್ಷ ನೋಡಿದಕ್ಕೂ ಈ ತಿಂಗಳಲ್ಲಿ ನೋಡಿರೋದಕ್ಕೂ ತುಂಬಾ ವ್ಯತ್ಯಾಸ.
ನಿಮ್
ನಾವ್ ಏನ್ ನೋಡ್ತಿದ್ವೋ ಅದು ಮಾರ್ಕೆಟೇ ಅಲ್ಲ ಅಂತ ನಮಗೆ ಅನ್ಸಿದೆ.
ಡೌನ್.
ಇದ್ಯಾಕೆ ಈ ಕ್ಯಾಂಡಲ್ ಬಂದಿದೆ, ಆ ಕ್ಯಾಂಡಲ್ ಇಂದ ಏನ್ ಹೆಲ್ಪ್ ಆಗ್ತಿದೆ ಎಲ್ಲ ಗೊತ್ತಾಗುತ್ತೆ.
ಹಾಂ, ಅದೇ ನಿಮ್ಮ ಪರಿಚಯ ಫಸ್ಟ್.
ನಿಹಾಲ್ ಅಂತ, ಹಾಸನದವನೇ.
ಹಾಂ ಹಾಂ,
ಅದೇ ತುಂಬಾ ವರ್ಷದಿಂದ ಮಾಡ್ತಾ ಇದ್ದೀನಿ, ಬಟ್ ಸುಮ್ಮನೆ ರ್ಯಾಂಡಮ್ ಆಗಿ ಮಾಡ್ತಿದ್ದೆ.
ಅದೇ ಗ್ರೀನ್ ಕ್ಯಾಂಡಲ್ ಆದರೆ ಬೈ ಮಾಡೋದು. ಹಾಂ
ಆಮೇಲೆ ಇಂಡಿಕೇಟರ್ಸ್ ಹಾಕೊಂಡು ಸುಮ್ಮನೆ ಸರ್ಫ್ ಆಗೋದು
ಹಾಂ. ಸೊ ಇಲ್ಲಿ ಏನೇನು ನೋಡ್ತಾ ಇದ್ದೀರಾ?
ಹೀಗೆ ಮಾಡ್ತಾ ಇದ್ದೆ.
ಇಂಡಿಕೇಟರ್ಸ್ ವಿಚಾರ ಅಂತ ಹೇಳಿದ್ರಿ, ನೀವೇ ತೆಗೆದು.
ಸರ್ ಫಸ್ಟ್ ಆಫ್ ಆಲ್ ಇಂಡಿಕೇಟರ್ಸೇ ಇಲ್ಲ.
ಹಾಂ, ಇಂಡಿಕೇಟರ್ಸ್ ಯಾಕೆ ಮಾಡಿರೋದು? ಇಂಡಿಕೇಟರ್ಸ್ನ ಯಾಕೆ ಮಾಡಿರೋದು ಬಗ್ಗೆ? ಇಂಡಿಕೇಟರ್ಸ್ ಮಾರ್ಕೆಟ್ ಮೂವ್ ಆದ್ಮೇಲೆ ಇಂಡಿಕೇಟರ್ಸ್ ಮೂವ್ ಆಗೋದು.
ಇಂಡಿಕೇಟರ್ಸ್ ದಾರಿ ತಪ್ಸಕ್ ಮಾಡಿದ್ದಾರೆ. ನಮಗ್ ಬೇಕಾದ್ರೆ ಟೂಲ್ಸ್ ಇಟ್ಕೊಂಡ್ರೆ ಏನ್ ಬೇಕಾದ್ರೆ ಗೆಲ್ಬೋದು ಅಂತ ತೋರ್ಸಾಗಿದೆ.
ಹಾಂ, ಸೂಪರ್. ಈಗ ಹೆಂಗ್ ನೋಡ್ತಾ ಇದ್ದೀರಾ ಮಾರ್ಕೆಟ್? ಹಂಗೆ ಬರ್ತಿದ್ಯಾ ಮೂಮೆಂಟ್ಸು?
ಸರ್ ಈಗ ನಾವು ನೋಡ್ತಾ ಇರೋ ರೀತಿನೇ ಚೇಂಜ್ ಆಗಿದೆ.
ಹಾಂ,
ಇಷ್ಟು ವರ್ಷ ನೋಡಿರೋದಕ್ಕೂ ಈ ತಿಂಗಳಲ್ಲಿ ನೋಡಿರೋದಕ್ಕೂ ತುಂಬಾ ವ್ಯತ್ಯಾಸ.
ನಿಮ್ಮ ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ಕೇಳಿದೆ, ಏನಾಗಿತ್ತು ಹೇಳಿ ಬ್ರೋ, ಹೇಳಿ.
ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್
ಬೇಕು, ಎಲ್ರಿಗೂ ಬೇಕು. ತುಂಬಾ ಜನ ಆ ಥರ ಮಾಡಿರೋರು ಇರ್ತಾರೆ, ಆ ಥರ ಆಗಿರೋರು ಇರ್ತಾರೆ. ಸೊ ಅದು ಒಬ್ರಿಂದ ಒಬ್ರಿಗೆ ಗೊತ್ತಾದಾಗ್ಲೇನೆ, ಓ ನಾ ಅವನು ಹಂಗೆ ಮಾಡಿದ್ನ ಅಂತ ಗೊತ್ತಾಗೋದು, ಅದಾದ್ಮೇಲೆ ಓವರ್ಕಮ್ ಆಗಿದ್ದ ಅಂತ ಗೊತ್ತಾಗೋದು. ಆಕ್ಚುಲಿ ಅದೇ ದೊಡ್ಡದು ಅನ್ಕೊಂಡಿರ್ತಾರೆ. ನನಗೆ ಕಾಲ್ಸ್ ಬಂದಿದೆ ಆಕ್ಚುಲಿ. ಸೊ ಅದ್ರ ಬಗ್ಗೆ ಹೇಳ್ಬೇಕು.
ಸರ್ ನಂದು ಶುರು ಆಗಿದ್ದು ಈ ಕೋವಿಡ್ ಟೈಮಲ್ಲಿ.
ಹ್ಞೂ
ಅವಾಗೆಲ್ಲ ಏನ್ ಕಾಲೇಜಸ್ ಅಷ್ಟು ಇರ್ತಿರ್ಲಿಲ್ವಲ್ಲ, ಸೊ ಟ್ರೇಡಿಂಗ್ ಅನ್ನೋದೊಂದು ನನ್ನ ಫ್ರೆಂಡ್ ಇಂದ ಒಂದು ಗೊತ್ತಾಯ್ತು ಹಿಂಗಿದೆ.
ಹ್ಞೂ
ನಾನು ಫಸ್ಟ್ ದಿನನೇ 500 ರೂಪಾಯಿ ಮಾಡ್ಬಿಟ್ಟೆ.
ಹಾಂ
ನಾವು ಓ ಸಕ್ಕತ್ತಾಗಿದೆಯಲ್ಲ ಹಿಂಗೆ ಮಾಡ್ಬೋದಲ್ಲ ಅಂದ್ಬಿಟ್ಟು ಹಿಂಗೆ ಈ 5,000ಕ್ಕೆ ಒಂದ್ ಕ್ಲಾಸು, 4,000ಕ್ಕೆ ಒಂದ್ ಕ್ಲಾಸು ಹಿಂಗಿರ್ತಾವಲ್ಲ, ಈ ಸ್ಕ್ಯಾಲ್ಪಿಂಗ್ ಹೇಳ್ಕೊಡ್ತೀನಿ, ಆಮೇಲೆ ಸ್ವಿಂಗ್ ಹೇಳ್ಕೊಡ್ತೀನಿ, ಆನ್ಲೈನ್ ಎಲ್ಲ ಆನ್ಲೈನ್ ಅದೆಲ್ಲ ತಗೊಂಡ್ ತಗೊಂಡ್ ತಗೊಂಡು ಒಂದ್ ಸ್ವಲ್ಪ ಕಲ್ತ್ಕೊಂಡು ಏನ್ ನಾರ್ಮಲ್ ರೆಸಿಸ್ಟೆನ್ಸ್ ಸಪೋರ್ಟು ಅದು ಇದು ಸ್ವಲ್ಪ ಹೇಳ್ಕೊಡ್ತಾರಲ್ಲ ಸ್ಟಾರ್ಟಿಂಗು, ಅದೆಲ್ಲ ಮಾಡಿ ಸಾಕಾಗ್ತಿಲ್ಲ ಎಲ್ಲರೂ ಹೋಗ್ಬಿಟ್ಟು ಕಲಿಯೋಣ ಅಂದ್ಬಿಟ್ಟು ಡೆಲ್ಲಿಗೆ ಹೋದೆ.
ಹ್ಞೂ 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 ಹ್ಞೂ
ಡೆಲ್ಲಿಲಿ ಫುಲ್ ಫಾರೆಕ್ಸ್ ಸ್ಟಾಕ್ಸ್ ಎಲ್ಲ ಕಲ್ತ್ಕೊಂಡ್ ಬರೋಣ.
ಹ್ಞೂ ಏನೇನು ಪೇ ಮಾಡಿದ್ರಿ ಹೇಳಿ ಹೇಳಿ ಬ್ರೋ, ಹೇಳಿ.
ಒಂದು 1-1.5 ಲಕ್ಷ ಕಟ್ಟಿ ಎಕ್ಸ್ಟ್ರಾ ಅಲ್ಲಿ ಇರೋದಕ್ಕೂ ಹೆಂಗೋ ನನ್ನ ಫ್ರೆಂಡ್ ಒಂದಿದ್ದ ಅದೊಂದು ಬಚಾವಾಯ್ತು. ಆದ್ರೂ ಏನ್ ಕಮ್ಮಿ ಆಗ್ಲಿಲ್ಲ, ಎಲ್ಲ ಸೇರಿ ಅದ್ರ ಜೊತೆ ಲಾಸು ಸೇರಿ ಎರಡು ಅಷ್ಟಷ್ಟು ಹೋಗಿದೆ ಆಲ್ಮೋಸ್ಟ್.
ಹ್ಞೂ ಹ್ಞೂ
ಸೊ ಆಗಲ್ಲ ಅನ್ಸುತ್ತೆ ನಮ್ಗೆ, ಇದಕ್ಕೆ ಸ್ಟಾಕ್ಸ್ ಹಣೆ ಬರದಲ್ಲೇ ಬರ್ದಿಲ್ಲ, ಯಾಕೆ ಬೇಕು ಬಿಟ್ಬಿಡೋಣ, ಸುಮ್ನೆ ದುಡ್ಡು ಕಳ್ಕೊಳ್ಳೋದಕ್ಕಿಂತ ಇದ್ರೆ ಏನಾದ್ರು ಒಂದ್ ಮಾಡ್ಬೋದು, ಇರೋದ್ ಇಟ್ಕೊಳ್ಳೋಣ ಅಂತ ಸುಮ್ನೆ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ ಇರೋದಿಟ್ಕೊಳ್ಳೋಣ.
ಆಮೇಲೆ ರೀಸೆಂಟ್ ಆಗಿ ಡಿಸೆಂಬರ್ ಅಲ್ಲಿ ನಾನು ಸುಮ್ನೆ ಯೂಟ್ಯೂಬ್ ಅಲ್ಲಿ ಅದು ಇದು ನೋಡ್ತಿರ್ತೀನಲ್ಲ, 9:30 ತೆಗ್ದೆ, ನಿಮ್ದು ಫಸ್ಟ್ ಅಲ್ಲೇ ಬಂತು ಲೈವ್ ಕೊಡ್ತಿದ್ದಾರೆ. ನಾನು ಇದೇನ್ ಲೈವ್, ನಾನು ಆತರ ನೋಡಿರ್ಲಿಲ್ಲ, ಅಂದ್ರೆ ಆತರ ತುಂಬಾ ಇದಾವೆ ಬಟ್ ನಾನ್ ನೋಡಿರ್ಲಿಲ್ಲ.
ಹ್ಞೂ
ಆಮೇಲೆ ನೋಡಿದಾಗ ಆಯ್ತು, ಒಂದೇ ಸಲ ಮೇಲೋಯ್ತು ಕ್ಯಾಂಡಲ್.
ಹಾಂ
ಮಾಡಿದ್ರೆ ಈ ತರ ಹತ್ರ ಕಲ್ತ್ಕೋಬೇಕು ಕರೆಕ್ಟ್ ಆಗಿ, ಈ ತರ ಸರ್ಗಳಿರ್ಬೇಕು, ಮೆಂಟರ್ಸ್ ಕರೆಕ್ಟ್ ಆಗಿರ್ಬೇಕು ಅದೆಲ್ಲ ಅನ್ಕೊಂಡು ತಕ್ಷಣ ಫೋನ್ ಮಾಡಿದೆ ನಿಮ್ಗೆ.
ಹಾಂ
ನೀವ್ ಹೇಳಿದ್ರಿ, ನೀವೇನ್ ನನ್ನ ಕರ್ಕೋಬೇಕು ಅನ್ನಂಗೆ ಏನ್ ಮಾತಾಡ್ಲಿಲ್ಲ.
ಹ್ಞೂ ಹ್ಞೂ
ಸೊ ಅದು ಅದ್ರಲ್ಲೇ ಗೊತ್ತಾಯ್ತು ನನ್ಗೆ, ಇದೇನ್ ಟ್ರ್ಯಾಪ್ ತರ ಎಲ್ಲ ಏನಿಲ್ಲ, ಕಲ್ತ್ರೆ ಕ್ಲೀನಾಗಿ ಕಲಿಬೇಕು, ಹೋಗಿ ಒಂದ್ ತಿಂಗಳು ಅವ್ರು ಏನ್ ಹೇಳಿದ್ರು ಅದನ್ನ ಕ್ಲೀನಾಗಿ ಮಾಡೋಣ ಅಂತ ಹೇಳಿ ಜಾಯ್ನ್ ಆಗಿದ್ದು.
ಹ್ಞೂ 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 ಸೊ ಅನಿಸ್ತಾ ಅಲ್ಲೇನು ಪೇ ಮಾಡಿ ಬಂದಿದ್ರಿ, ಇಲ್ಲಿ ನಾನು ಏನು ಕಲಿತೆ ಅನ್ನಿಸ್ತು, ಆ ಚೇಂಜಸ್ ಹೆಂಗೆ ಕಾಣಿಸ್ತು?
ತುಂಬಾ ತುಂಬಾ ಅನ್ಸಿದೆ ಸರ್. ಸರ್ ಹೆಂಗೆ ಅಂದ್ರೆ ಒಂಥರ ಡ್ರಾಸ್ಟಿಕ್ ಚೇಂಜ್.
ಹ್ಮ್
ನಾವು ನೋಡೋ ಅಂತ ಮಾರ್ಕೆಟ್, ನಾವು ನೋಡ್ತಾ ಇದ್ದಂತ ಏನೋ ಟ್ರೆಂಡ್ ಲೈನ್ ಅವು ಇವು, ಆಮೇಲೆ ನೀವು ತೋರ್ಸೋದು ತುಂಬಾ ಡ್ರಾಸ್ಟಿಕ್ ಆಗಿದೆ. ನಾವ್ ಏನ್ ನೋಡ್ತಿದ್ವೋ ಅದ್ ಮಾರ್ಕೆಟೇ ಅಲ್ಲ ಅಂತ ನಮಗ್ ಅನ್ಸಿದೆ. ಈ ತಿಂಗಳಲ್ಲಿ ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು, ಏನ್ ಮಾಡ್ಬಾರ್ದು ಅನ್ನೋದು ಮಾಡಿ ಏನ್ ಮಾಡ್ಬಾರ್ದು ಅನ್ನೋದು ಗೊತ್ತಾಗಿದೆ ನನಗೆ.
ಸೊ ಅದೇ ಅಷ್ಟೇ, ಅಷ್ಟು ಅದೊಂದು ಕೆಲವೊಂದು ಇಷ್ಟೆಲ್ಲ ತಿನ್ನಕ್ಕಾಗಲ್ಲ ಬ್ರದರ್, ನಮಗೆ ಎಷ್ಟು ಸೇರುತ್ತೆ ಅಷ್ಟೇ ತಿನ್ನಕ್ಕಾಗಲ್ಲ. ಅಷ್ಟು ಮಾತ್ರ ತಿನ್ನಿಸ್ತಾ ಇದೀವಿ ಇಲ್ಲಿ ಅಂದ್ರೆ ಅದು ಅಷ್ಟು ಮಾತ್ರ ಸಿಂಪಲ್ ಆಗಿದೆಯಾ? ಟ್ರೈನಿಂಗ್ ಸೆಷನ್ ಬಗ್ಗೆ ಹೇಳ್ಬೇಕು ಅಂತ, ನನ್ನ ಟ್ರೈನಿಂಗ್ ಸೆಷನ್ ಬಗ್ಗೆ, ಕ್ಲಾಸಸ್ ಬಗ್ಗೆ.
ಸರ್ ಎವ್ರಿ ಡೇ ಲೈವ್ ಆ ತರ ಹೇಳ್ಕೊಡೋರು ಯಾರು ಇಲ್ಲ ಅನ್ಸುತ್ತೆ ನನ್ನ ಪ್ರಕಾರ.
ಹಾಂ,
ಲೈವ್ ಅಲ್ಲಿ ಹೇಳ್ಕೊಡ್ತೀರಾ ಏನಾಗುತ್ತೆ, ಯಾಕೆ ಮೇಲೆ ಹೋಗುತ್ತೆ, ಯಾಕೆ ಕೆಳಗೋಗುತ್ತೆ, ಇಲ್ಲಿಂದ ಯಾಕೆ ಬೈ ಮಾಡಿದ್ವಿ ಅಂತ. ಅದ್ ಬಿಟ್ರೆ ಸ್ಯಾಟರ್ಡೆ ಸಂಡೇಸ್ ನಾರ್ಮಲ್ ಕೋಚಿಂಗ್, ಒಂದು ಟೈಮ್ ಹೋಗೋದೇ ಗೊತ್ತಾಗಲ್ಲ.
ಸ್ಯಾಟರ್ಡೆ ಸೆಷನ್ ಹೆಂಗಿದೆ?
ಸ್ಯಾಟರ್ಡೆ ಬಂದೆ ವೀಕೆಂಡ್ ವಿತ್ ರಮೇಶ್ ತರ ವೀಕೆಂಡ್ ವಿತ್ ಚಂದು ಅಣ್ಣ, ಬರೀ ಲೆಕ್ಕಾಚಾರದ ಮಾತು.
<laughs>
ಎಲ್ರಿಗೂ ಫುಲ್ ಪುಕ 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 ಅಂತಿರುತ್ತೆ, ಏನದು ಯಾರ್ಯಾರ್ದು ಎಷ್ಟೆಷ್ಟಾಗಿರುತ್ತೆ, ಯಾರು ಟಾಪು, ಯಾರು ಕಮ್ಮಿ ಮಾಡಿರ್ತಾರೆ, ಅದು ಇದು ಅಂತ. ಅದ್ ಏನ್ ಅನ್ಸುತ್ತೆ sir, healthy competition.
S.
Normal ಆಗಿ ದುಡ್ಡು ಅಂದ್ರೆ ದುಡ್ಡು ಕಳಿದಲೇ ಇರಕ್ ಆಗಲ್ಲ ಸ್ಟಾಕ್ ಮಾರ್ಕೆಟ್ ಬಂದ್ಮೇಲೆ. ಬಟ್ ಇದ್ರಲ್ಲಿ ಯಾಕೆ ಕಳಿಬೇಕು ಯಾಕೆ ಕಳಿಬಾರ್ದು ಅನ್ನೋದು ಒಂಚೂರು ಗೊತ್ತಾಗುತ್ತೆ ನಮ್ಗೆ. ಯಾವಾಗ ಕಳಿಬೇಕು ಅದೆಲ್ಲ ಗೊತ್ತಾದಾಗ ಲಾಸ್ ಕಮ್ಮಿ ಮಾಡ್ತೀವಿ ನಾವು, ಅದೊಂದು ಹೆಲ್ಪ್ ಆಗುತ್ತೆ ನಮ್ಗೆ.
ಕ್ಲಾಸಸ್ ವೈಸ್ ಬಂತು ಅಂತ ಎಷ್ಟೆಷ್ಟು ಅವರ್ ಕ್ಲಾಸ್ ಆಗುತ್ತೆ?
ಅದೇ ಸರ್, ಒಂದು 5, 5:30 ಶುರು ಆದ್ರೆ ಆಗತ್ತೆ ಒಂದು 8:30 9:30. ಅದೇನು ಹೋಗೋದೇ ಗೊತ್ತಾಗಲ್ಲ ಸರ್.
10 ಗಂಟೆ.
ಟೈಮ್ ನೋಡಿದಾಗ್ಲೇ ಗೊತ್ತಾಗುತ್ತೆ ನಮ್ಗೆ ಇಷ್ಟೊಂದು ಟೈಮ್ ಆಗ್ಬಿಟ್ಟಿದೆ. ಆಮೇಲೆ ಬೋರೇ ಅನ್ಸಲ್ಲ, ಬ್ರೇಕ್ ಕೊಟ್ರು ಅಯ್ಯೋ ಯಾಕೆ ಬ್ರೇಕ್ ಕೊಟ್ರು ಅನ್ಸ್ತಾ ಇರುತ್ತೆ. ಆತರ ಎಲ್ಲ
ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಮಾರ್ಕೆಟ್ನ ನೋಡೋ ರೀತಿ ಚೇಂಜ್ ಆಗಿದೆಯಾ?
ತುಂಬಾ ತುಂಬಾ ಒಳ್ಳೆ
ಈಗ ಯಾವಾಗ ಕೂತ್ಕೊಂಡ್ರು ನಿಮ್ಗೇನೋ ಒಂದು ಕಾಣಿಸುತ್ತಾ,
ಸರ್. ಸುಮ್ಮನೆ ಕೂತಿದ್ರು ಏನಾದ್ರು ಇದು ಆ ಶೇಪ್ ಆಗಿದೆ, ಅಥವಾ ನೀವ್ ಹೇಳಿರೋ ಪ್ಯಾಟರ್ನ್ಸ್ ಬರ್ತಿದೆ, ನೀವ್ ಹೇಳಿರೋ ಟ್ರೆಂಡ್ ಲೈನ್ ಇಲ್ಲ ಮೇಲೆ ಹೋಗ್ತಾ ಇದೆ, ಅಥವಾ ಏನೋ ರೆಸಿಸ್ಟೆನ್ಸ್ ಬಂದಿದೆ,
ಯಾಕೆ ಬ್ರೇಕ್ ಆಗುತ್ತೆ, ಯಾಕೆ ಶೂಟ್ ಆಯ್ತು, ಯಾಕೆ ಡೌನ್ ಆಯ್ತು?
ಇದ್ಯಾಕೆ ಈ ಕ್ಯಾಂಡಲ್ ಬಂದಿದೆ, ಆ ಕ್ಯಾಂಡಲ್ ಇಂದ ಏನ್ ಹೆಲ್ಪ್ ಆಗ್ತಿದೆ ಎಲ್ಲ ಗೊತ್ತಾಗುತ್ತೆ.
ಅದೇ ತಾನೇ ಬೇಕಾಗಿರೋದು. ರೀಸನ್ ಗೊತ್ತಾದ್ರೆ ಮಾರ್ಕೆಟ್ ಯಾಕೆ ರೆಡ್ ಕಲರ್ ಕ್ಯಾಂಡಲ್ ಆಯ್ತು, ಯಾಕೆ ಗ್ರೀನ್ ಕಲರ್ ಕ್ಯಾಂಡಲ್ ಆಯ್ತು, ಇಷ್ಟು ರೀಸನ್ ಗೊತ್ತಾಗ್ಬಿಟ್ರೆ ಸಾಕು, ಮಾರ್ಕೆಟ್ ಕ್ರ್ಯಾಕ್ ಆದಂಗೆ. ಆಲ್ಮೋಸ್ಟ್ 100% ಯಾರು ಕ್ರ್ಯಾಕ್ ಮಾಡೋಕ್ಕಾಗಲ್ಲ. 100% ಮಾಡಿರ್ತಾರೆ, ಕೆಲವೊಬ್ರು ಮಾಡಿರ್ತಾರೆ, ಎಲ್ಲರೂ ಕ್ರ್ಯಾಕ್ ಮಾಡೋಕ್ಕಾಗಲ್ಲ. ಅಷ್ಟು ರೀಸನ್ ಗೊತ್ತಾಯ್ತು ಅಂತಂದ್ರೆ ಮಾರ್ಕೆಟಲ್ಲಿ ಉಳ್ಕೋಬೋದಾ?
ಹೌದು, 100%.
ಉಳ್ಕೊಬೇಕು ಅಂತಂದ್ರೆ ಬೆಸ್ಟ್ ಅಂತ ನನ್ಗನ್ಸುತ್ತೆ. ಸೊ ಹೊಸ್ದಾಗಿ ಬರೋರ್ಗೆ ನಿಮ್ ಕಡೆಯಿಂದ ಏನಾದ್ರು
ಹೊಸದಾಗಿ ಬರೋರ್ಗೆ ನಾನು ಹೇಳೋದು, ಸುಮ್ನೆ ಏನೋ ಎಲ್ರ ತರಾನೇ ನಾವು ಅದು ಇದು ಮಾಡ್ಕೊಂಡು ಹೋಗ್ಬೇಕು ಅನ್ನಂಗಿದ್ರೆ ಬರ್ಲೇಬೇಡಿ. ಕರೆಕ್ಟ್ ಆಗಿ ಸರ್ ಹತ್ರನೇ ಮೆಂಟರ್ ತಗೊಂಡು ಸರ್ ಹೇಳ್ದಂಗೆ ಕೇಳ್ಕೊಂಡೆ ನಾನು ಟ್ರೇಡ್ ಮಾಡ್ತೀನಿ, ಆಮೇಲೆ ಅವ್ರು ಕೊಟ್ಟಿರೋ ರೂಲ್ಸ್ನೇ ಫಾಲೋ ಮಾಡ್ತೀನಿ, ಕನ್ಸಿಡರೇಷನ್ಸ್ ಎಲ್ಲ ತಗೊಂಡ್ ಮಾಡ್ತೀನಿ ಅನ್ನಂಗಿದ್ರೆ ಜಾಯ್ನ್ ಆಗಿ. ಇದಕ್ಕಿಂತ ಬೆಸ್ಟ್ ಮೋಸ್ಟ್ಲಿ ಎಲ್ಲೂ ಕೊಡಕ್ಕಾಗಲ್ಲ ಅನ್ಸುತ್ತೆ 99%. ಇದು ನಾನು ಹಾಸನಲ್ಲೇ ಆಗ್ಬಿಟ್ಟು ಬೇರೆ ಕಡೆ ಎಲ್ಲ ಹೋಗಿ ಲಾಸ್ಟಿಗೆ ಬಂದಿರೋದು ಇನ್ನೊಂದು ದೊಡ್ಡ ತಪ್ಪು ಮಾಡಿದೀನಿ ಸಾರಿ.
ಸೂಪರ್. ರಿವ್ಯೂನ ಏನಕ್ಕೆ ಕೊಡಿ ಅಂತ ಕೇಳ್ತೀನಿ. ನಮ್ ಕೆಲವೊಬ್ರು ಅನ್ಕೊಂಡಿರ್ತಾರೆ ಎಲ್ಲ ಕಡೆನೂ ಮಾಡೋದು ಅದೇನೆ, ನಾನು ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ನು ಹೇಳಿ ಕೇಳಿ ಹೇಳಿ ಅಂತ ಬಿಟ್ಟು ಹೇಳಿದ್ದೇನಕ್ಕೆ ಅಂತಂದ್ರೆ, ಅಲ್ಲಿಗಿಂತ ಡಿಫ್ರೆಂಟ್ ಆಗಿ ಇದ್ದ ಇಲ್ಲಿ ನೀವು ನಿಮಗೆ ಡಿಫ್ರೆಂಟ್ ಆಗಿ ನಾಲೆಡ್ಜ್ ಸಿಗ್ತಾ ಅನ್ನೋದು ನೋಡಿದವ್ರಿಗೂ ಗೊತ್ತಾಗಬೇಕು ಅಂತ.
ಎಲ್ಲ ಕಡೆ.
So thank you so much.
Sir, ಆಮೇಲೆ ಸರ್ ಇನ್ನೊಂದು, ಕನ್ನಡದಲ್ಲಿ ಕಲ್ತ್ರೆ ತುಂಬಾ ಅಡ್ವಾಂಟೇಜ್ ಇದೆ.
ಹಾಂ, ನಮ್ಮ ಆಡ್ ಭಾಷೆ. ಹಾಂ
ನಮಗೆ ಏನ್ ಬೇಕು ಅದನ್ನ ಕ್ಲೀನ್ ಆಗಿ ಹೇಳ್ಕೊಡ್ತಾರೆ ಸರ್.
ಹಾಂ
ಅದು ಫುಲ್ ಕ್ಲೀನ್ ಆಗಿ ತಟ್ಟುತ್ತೆ. ಆಮೇಲೆ ಏನೋ ಸುಮ್ಮನೆ ಹೇಳಲ್ಲ, ಏನೇನೋ ಮಾತಾಡ್ಕೊಂಡು ಏನ್ ಪಾಯಿಂಟ್ಸ್ ಬೇಕು ಅಷ್ಟೊಂದು ಮಾತ್ರ ಹೇಳ್ತಾರೆ.
ಹಾಂ,
ಜಾಸ್ತಿನೂ ಬೇಡ, ನಿಮಗೆ ಕಮ್ಮಿನೂ ಬೇಡ, ಇಷ್ಟಿದ್ರೆ ಸಾಕು ನಿಮಗೆ ಮಾರ್ಕೆಟ್ ಅಲ್ಲಿ ಇಷ್ಟೇ ಬೇಕು ಅಂತ.
ಇಷ್ಟೇ ಬೇಕು. ಹಾಂ,
ಅದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಕನ್ನಡದಲ್ಲಿ ಕಲ್ತ್ರೆ.
so super brother, super, thank you so much.